ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಮುಡುಕುತೊರೆ ದನಗಳ ಜಾತ್ರೆನಲ್ಲಿದ್ದೀನಿ. ನಮ್ಮ ಜೊತೆಗೆ ಎತ್ತಿನ ಸೀನಪ್ಪ ಅಂತಾನೆ ಫೇಮಸ್ ಆಗಿರುವಂತಹ ಸರ್ ಇದ್ದಾರೆ. ಸಾಕಷ್ಟು ಈ ಒಂದು ಹಳ್ಳಿಕಾರ್ನಲ್ಲಿ ಅನುಭವಗಳನ್ನ ಪಡ್ಕೊಂಡಿದ್ದಾರೆ. ಬನ್ನಿ, ಅವರ ಅನುಭವಗಳನ್ನ ಕೇಳಿ ನಾವು ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ.
hallikar ಫೀಲ್ಡ್ನಲ್ಲಿ ಎತ್ತಿನ ಸೀನಪ್ಪ ಅಂತಂದ್ರೆ ಒಂದು ದೊಡ್ಡ ಹೆಸರಿದೆ.
ಹೌದು
ನಿಮ್ಮ ಹೆಸರು ಹೇಳಿದ್ರೆ ಖಂಡಿತವಾಗ್ಲೂ ಗುರುತಿಸುವಂತವರ ಸಂಖ್ಯೆ ಸಾಕಷ್ಟು ಇದೆ.
ಹೌದು ಹೌದು ಹೌದು
ಮೊದಲಿಗೆ ನಿಮಗೆ ಅಭಿನಂದನೆಗಳು ಹೇಳ್ಬೇಕು ಸರ್. ಸಾಕಷ್ಟು ಅನುಭವಸ್ಥರು, ಸಾಕಷ್ಟು ವರ್ಷಗಳಿಂದ ಹಳ್ಳಿಕಾರ್ನಲ್ಲಿ ನಿಮ್ಮ ಒಂದು ಜೀವನವನ್ನ ನಡ್ಸ್ಕೊಂಡು ಬಂದಿದ್ದೀರಾ. ಮೊದಲಿಗೆ ಮುಡುಕುತೊರೆ ಜಾತ್ರೆ ಬಗ್ಗೆ ಹೇಳಿ ಸರ್.
ಮುಡುಕ್ತೊರೆ ನಂಬರ್ ಒನ್ ಕರ್ನಾಟಕದಲ್ಲಿ ಮೊದಲನೇ ಜಾತ್ರೆ ಅಂದರೆ ಇದೇನೆ ನಮ್ಮ ಕರ್ನಾಟಕದಲ್ಲಿ.
ಹಾ ಹಾ ಹಾ
ಯಾಕೆ ಅಂದರೆ ನಾವು ಈಗ ಹೇಳುದಲ್ಲ, ಒಂದು ಐವತ್ತು ಐವತ್ತು ವರ್ಷದಿಂದ ಮಾಡ್ತಾವನೆ, ಅದ್ರ ಮೇಲೂ ಮಾಡಿರ್ಬೋದು, ಪ್ರಶಸ್ತಿನೂ ಇದೆ.
ಹಾ ಹ್ಮ್
ನಾವು ಸುಳ್ಳು ಹೇಳ್ಬಾರ್ದು, ನಾಳೆ ಯಾರ ಬಂದಾಗ ಕೇಳಿದಾಗ ಹೇಳ್ಬೋದಲ್ವಾ.
ಹ್ಮ್
ಕರ್ನಾಟಕದ ಮೊದಲನೇ ಜಾತ್ರೆ ಅಂದರೆ ಮುಡುಕ್ತಾರೆ.
ಹ್ಮ್ ಓಕೆ, ಎಷ್ಟು ವರ್ಷಗಳಿಂದ ಜಾತ್ರೆನಲ್ಲಿ ಹೋರಿಗಳನ್ನ ಕಟ್ತಾ ಬಂದಿದ್ದೀರಾ ಸರ್?
ಹ್ಞೂ ಮೇಡಮ್, ನನಗೆ ಅವಾಗ ಏನು ನನ್ನ ಹನ್ನೆರಡು ವರ್ಷ, ನನ್ನ ಎಜುಕೇಷನ್ನು ಸೆವೆನ್ ಸ್ಟ್ಯಾಂಡರ್ಡ್ಗೆ ಕ್ಲೋಸ್ ಮಾಡಿಬಿಟ್ಟೆ.
ಹ್ಮ್ ಹ್ಮ್
ನಮ್ಮ ತಂದೆ ಜೊತೆಲಿ ಹೋಯ್ತಾ ಇದ್ದು, ಅವರು hori ಕಟ್ತಿದ್ರು, ನಮ್ಮ ತಾತನೂ ಕಟ್ತಿದ್ದ.
ಹಾ
ಹನ್ನೆರಡು ವರ್ಷದಿಂದ ನಾನು hori ಕೊಡ್ತಾನೆ, ಈಗ ಎಪ್ಪತ್ತೆಂಟನೇ ವರ್ಷ.
ಹ್ಮ್
ಅವತ್ತಿನ ಇವತ್ತುವರೆಗೂ ನನ್ನ ಮನೇಲಿ ಒಂದೇರು ಎರಡೇರು hori ಯಾವತ್ತು ಮುನ್ನೂರ ಅರವತ್ತೈದು ದಿನ ಇರ್ತವೆ.
ಓಕೆ ಹಾ
ತೊಂಬತ್ತ ಏಳರಲ್ಲಿ ಎಮ್ ತೊಂಬತ್ತಾರರಲ್ಲಿ ನನ್ನ ಮೇಲೆ ಕಾಂಪಿಟೇಷನ್ ಬಂದರು.
ಹಾ
ತೊಂಬತ್ತೇಳರಲ್ಲಿ ಐದರ ಎತ್ತು ಮೆರವಣಿಗೆ ಮಾಡಿದೆ ನಾನು.
ಹ್ಮ್ ಹ್ಮ್
ಮಂಡ್ಯ ಸ್ಟೇಡಿಯಮಿಂದ ಕಾಳಮ್ಮನ ಗಂಟ ಜನ್ರೇಟು, ಆರ್ಚು, ಟ್ಯೂಬ್ಲೈಟು, ವಿಡಿಯೋ ಎಲ್ಲನೂ ಮಾಡಿದೆ ನಾನು.
ಹ್ಮ್ ಓಕೆ ಹಾ
ಆದರೆ ನಮ್ಮೂರ್ನವರು ನನ್ನ ಮೇಲೆ ಹೊಟ್ಟೆ ಕಿಚ್ಚಿಗೆ ಆ ಬಸ್ಸುನ ಅಲ್ಲೆಲ್ಲ ಹೇಳ್ಬೇಕು, ಅವೆಲ್ಲ ಬರ್ತವೆ, ಬಸ್ಸನ್ನ ನನ್ನ ಮೇಲೆ ಓಡಿಸಿದ್ರು.
ಹ್ಮ್ ಹಾ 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 ಹಾ
ಅವು ಎಲ್ಲ ಎತ್ತು ಚಿಲ್ಲಂಪಿಲ್ಲಿ ಆಗ್ಬಿಟ್ಟು ಆಗ ನನ್ನ ಸೋದರ ಜೊತೆ ಬಂದು ಅಳುಕೆರೆ ಕೊಟ್ರು ನನಗೆ.
ಹಾ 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 ಓಕೆ ಓಕೆ ಹಾ ಹಾ
ಈಗ ಅವರೆಲ್ಲ ಏನು ಮಾಡ್ದವ್ರೆ ಅಂದರೆ ಇನ್ನೊಬ್ರ ಮನೇಲಿ ತೊಪ್ಪೆ ಎತ್ತಾಕೊಂಡು ಹಿಂಗೆ ದನ ಕಟ್ಟೋರ್ ಜೊತೆಲಿ ಕತೆ ಕಳೀತಾವ್ರೆ ಮಾಡ್ಕೊಂಡು ಅವ್ರೆ.
ಓಕೆ ಓಕೆ ಹ್ಮ್
ಈಗ ನನ್ನ ಕಣ್ಮುಂದ್ಗಡೆನೆ ನೋಡಿದೆ ಅವ್ರನ್ನ. ಈಗ ನಾನೇನು ಅವ್ರನ್ನ ಹೇಳಿಲ್ಲ, ನನ್ನ ಕಣ್ಮುಂದೆನೆ ನೋಡಿದೆ ಅವ್ರನ್ನ.
ಹಾ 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 ಓಕೆ ಹ್ಮ್
ಹ್ಞೂ ಯಾಕೆ ಏನು ಮಾಡ್ತಾವ್ರೆ ಅನ್ನೋದಕ್ಕೆ ಆ ಮಲ್ಲಿಕಾರ್ಜುನ ಸ್ವಾಮಿನೇ ಸಾಕ್ಷಿ, ಆ ಬಸವಪ್ಪನೇ ಸಾಕ್ಷಿ.
ಓಕೆ ಹ್ಮ್
ಮೇಡಮ್ ಇನ್ನೊಂದು, ಇಲ್ಲಿ
ಈ
ಹಾ
ಇಷ್ಟು ಜನ ಇದು ಮಾಡೋರಲ್ಲ, ಚಪ್ರ ಹಾಕಿ ಎತ್ತ ಕಟ್ಟೋರಲ್ವಾ, ಆಲ್ ಇಂಡಿಯಾ ಲೆವೆಲ್ಗೆ ಹಳ್ಳಿ ಕಾರ್ನ ಪ್ರದರ್ಶನ ಮಾಡಿದ ಮೊದಲನೇ ವ್ಯಕ್ತಿ
ಹಾ ಹ್ಮ್ ಓಕೆ
ಎರಡ್ ಸಾವಿರದ ಒಂದನೇ ಇಸ್ವಿ
ಮತ್ತೆ ಇವತ್ತಿಗೆ ಕೊನೆ ವ್ಯಕ್ತಿ, ಯಾರು ಮಾಡಿಲ್ಲ.
ಹ್ಮ್ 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 ಓಕೆ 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 ಹಾ ಹಾ ಹಾ
ಆಲ್ ಇಂಡಿಯಾ ಲೆವೆಲ್ ಡೆಲ್ಲಿ ತಗೊಂಡೋಗಿ ಹಳ್ಳಿ ಕಾರ್ನ ಮಂಡ್ಯದಿಂದ.
ಓಕೆ ಸರ್, ಅಂದ್ರೆ ಈಗ ಡೆಲ್ಲಿವರೆಗೂ ನೀವು ಕರ್ಕೊಂಡು ಹೋಗಿದ್ದೀರಾ ಅಂದ್ರೆ ಕಾಂಪಿಟೇಷನ್ಗೋಸ್ಕರ ಕರ್ಕೊಂಡು ಆಲ್ ಇಂಡಿಯಾ ಕ್ಯಾಟಲ್ ಶೋಗೆ.
ಆಲ್ ಇಂಡಿಯಾ ಕ್ಯಾಟಲ್ ಶೋಗೆ ಹೋಗಿವ್ನಿ. ಹೌದು, ಪ್ರಶಸ್ತಿ ಪತ್ರ ಇದೆ ನನ್ನ ಹತ್ರ.
ಹಾ ಹೌದಾ?
ಹೌದು.
ಓಕೆ ಸರ್, ಅಂದ್ರೆ ಅಲ್ಲಿ ಪ್ರೈಸ್ ಏನಾದರೂ ಆಗಿತ್ತಾ ಸರ್?
ಈಗ ಆ
ಪ್ರೈಸ್ ಆಗಿತ್ತಾ, ಪ್ರಶಸ್ತಿ ಪತ್ರ?
ಪ್ರಶಸ್ತಿ ಪತ್ರ ಇದೆ ಮನೆಯಲ್ಲಿ, ಮನೇಲಿ ಮನೆ ಇದೆ.
ಓಕೆ ಓಕೆ, ಅಂದ್ರೆ ಅದು ಹೆಂಗ್ ಸೆಲೆಕ್ಷನ್ ಆದ್ರಿ ಸರ್? ಹೆಂಗ್ ಸೆಲೆಕ್ಟ್ ಆದ್ರಿ ಅದಕ್ಕೆ?
ಇಲ್ಲ, ಈಗ ನಮ್ಗೇನು ಅಂದರೆ ನಾವು ಮುಡುಕ್ತೊರೆಗೆ ನಿಜವಾಗಿ ವಾಸ್ತು ಪ್ರಕಾರ ಮುಡುಕ್ತೊರೆಗೆ ಬರಬೇಕು.
ಹಾ
ನನ್ನ ಸ್ನೇಹಿತರು ಬೀರ್ಗೌಡ್ನಲ್ಲಿ ಶಂಕರಪ್ಪ ಅಂತ ಇದ್ದವರು ಇಲ್ಲಿ ಚಪ್ರ ಹಾಕ್ಸ್ಬಿಟ್ಟಿದ್ದು, ನಾವು ಜಾತ್ರೆಗೆ ಹೋಗ್ಬ ಅಂತ ಅವರು.
ಹಾ ಓಕೆ ಹಾ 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 ಹಾ
ನನಗೆ ಇದು ಯಾರೋ ಈಗ ಸೀನಿಯರ್ಗಳು ಹೋಗಿದ್ದು ನನಗೆ ಜ್ಞಾಪಕ ಬಂತು, ಏನು ಆಲ್ ಇಂಡಿಯಾ ಕ್ಯಾಟಲ್ ಶೋ ನಡೀತಾ ಇದೆ, ವರ್ಷಕ್ಕೊಂದ್ಸಾರಿ ಇದನ್ನ ನಮ್ಮ ಕರ್ನಾಟಕದಲ್ಲಿ ಒಂದು ವರ್ಷ, ರಾಜ್ಯದಲ್ಲಿ ನಿಮಗೆ ಗೊತ್ತಲ್ಲ, ಪೂನಾ ಒಂದು ವರ್ಷ, ಬಾಂಬೆ ಒಂದು ವರ್ಷ, ಈ ಥರ ಕರ್ನಾಟಕದಲ್ಲಿ ಒಂದೊಂದು ವರ್ಷ ಒಂದೊಂದು ಕಡೆ ನಡೀತಿದೆ ಅಂದ್ರೆ ನನಗೆ ಜ್ಞಾಪಕ ಬಂತು ಅದು.
ಹ್ಮ್ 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 ಹಾ ಹಾ, ಹೌದು. ಓಕೆ ಓಕೆ ಹಾ.
ನಾನು ಇನ್ನೇನು ಕೊನೆ ಆಸೆ ಇದು ನೋಡ್ಮ ಅಂತ ಹೋದೆ ಅಲ್ಲಿಗೆ.
ಹ್ಮ್ ಹ್ಮ್ ಹಾ.
ಹೋಗ್ಬಿಟ್ಟು ಇಲ್ಲಿ ಚಪ್ರ ಹಾಕ್ಸಿದ್ದೆ. ಇದು ನಿಜವಾಗ್ಲೂ ನೂರಕ್ಕೆ ನೂರು ಮಲ್ಲಿಕಾರ್ಜುನ ಸ್ವಾಮಿ ಅವನು.
ಹ್ಮ್.
ಇಲ್ಲಿ ಚಪ್ರನೂ ಹಾಕ್ಸ್ಬಿಟ್ಟೆ ನಮ್ಮ ಜಾತ್ರೆ ಮಾಡೋಕೆ.
ಹಾ, ಜಾತ್ರೆ ಮಾಡೋದಕ್ಕೆ. ಹಾ.
ಅಲ್ಲಿ ಹೋಗ್ಬೇಕು. ನಮ್ಮ ಸ್ನೇಹಿತರು ಪಾಪ ಶಂಕರಪ್ಪ ಅಂತ ಬೀರ್ಗೌಡನಳ್ಳಿ ತೀರ್ಕೊಬಿಟ್ಟವ್ರೆ. ಅಣ್ಣ ನಾವು ಜಾತ್ರೆಗೆ ಹೋಗೋಣ ನೋಡಿ.
ಹ್ಮ್ ಹ್ಮ್.
ನಾನಿಲ್ಲ ರೀ, ನಾನು ಆಲ್ ಇಂಡಿಯಾ ಕ್ಯಾಟಲ್ಸ್ ಹೋಗಲೇಬೇಕು.
ಹಾ.
ಆಲ್ ಇಂಡಿಯಾ ಕ್ಯಾಟಲ್ಸ್ ಯಾರೋ ಒಬ್ರು ಹೋಗಿದ್ರು, ನಮಗೆ ಇದು ಜ್ಞಾಪಕ ಇತ್ತು.
ಓಕೆ ಓಕೆ ಹಾ.
ಇನ್ನೇನು ನಾವು ಇದೊಂದು ಸಾರಿ ಸೋಲು ಗೆಲ್ಲು ದೈವಿಚೆ.
ಹಾ ಹಾ ಹಾ.
ಈಗ ಅಖಾಡಕ್ಕೆ ಹೋಯ್ತೀವಿ ಅಲ್ವಾ ಮೇಡಮ್, ಅಖಾಡಕ್ಕೆ ಹೋಯ್ತೀವಿ.
ಕಾಂಪೀಟ್ ಮಾಡಬೇಕು. ಹೌದೌದು.
ಕುಸ್ತಿ ಮಾಡಿದಾಗ ಏನಾರು ಒಬ್ಬ ಯಾರ ಸೋಲೇಬೇಕು, ಇಲ್ಲ ಅಂದ್ರೆ ಕುಸ್ತಿ ಅಂದ್ರೆ ಮಾರ್ಪೀಟ್ ಆಗ್ಬೇಕು.
ಹಾ ಹಾ ಹಾ. ಹೌದೌದೌದು. ಹಾ.
ದುಡ್ಡು ಕಾಟ, ಏನೋ ಕುಸ್ತಿ ಕಾಟ ದುಡ್ಡು ಬಾಟ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ನಾವು ಪೈಲ್ವಾನ್ರೆ, ಹಾ ಇಲ್ದೇನೆ ನಮ್ಮ ಬಿಡ್ತಿರ್ಲ ಇವರು.
ಹೌದೌದೌದು. ಹಾ ಹಾ ಹಾ.
ನಾವು ಪೈಲ್ವಾನ್ರೆ ಇಲ್ಲಿ, ಇಲ್ಲಿ ಎಲ್ಲ ಅಲ್ಲೂ ಪೈಲ್ವಾನ್ರೆ.
ಹ್ಮ್ ಹ್ಮ್.
ನಾವು ಒಬ್ಬ ಏಕಾಂಗಿಯಾಗಿ ಬೆಳೆದೆ.
ಹ್ಮ್ ಹ್ಮ್ ಹ್ಮ್.
ಎಷ್ಟೋ ಜನ ತಡೆಗಟ್ಟರು ನನ್ನ ಎತ್ತಗಬೇಡ, ಸುಳ್ಳು ಹೇಳೋದು ಚಾಡಿ ಹೇಳೋದು ಹೇಳಿದ್ನಲ್ಲ ನಿಮ್ಗೆ, ಅವರೆಲ್ಲ ಎಲ್ಲೆಲ್ಲ ಅವರೇ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಈಗ ಹಂಗೆ ದೇವರು ಬಸವಣ್ಣ ನನ್ಗೆ ಆರೋಗ್ಯ ಕೊಟ್ಟವನೇ ಮಾಡಿವ್ನಿ, ಇನ್ನೂ ಮುಂದಕ್ಕೆ ದೇವರು ನನ್ಗೆ ಕೊಟ್ಟಿರೋ ಗಂಟ್ಲು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮತ್ತೆ ನನ್ನ ಮಗನೂ ಮಾಡುವಂತ ರೆಡಿ ಇಲ್ಲ ಅವನೇ.
ಹೌದು. ಹ್ಮ್.
ನಾನು ಅವನಿಗೂ ಹೇಳ್ದೆ, ನೋಡಪ್ಪ
ಇವನ್ಗಿಂತ ಎಕ್ಸ್ಪರ್ಟ್ ಮೇಡಮ್.
ಹಾ ಹಾ ಹಾ.
ನನ್ನ ನೀನು ನಾನು ನಡೆದಾರಿಲ್ಲಿ ನಡಿ, ಒಬ್ರು ಸುಳ್ಳು ಮೋಸ ದಳ್ಳಳ್ಳಿ ಪಳ್ಳಳ್ಳಿ ಬೇಡ, ನಮಗೆ ಬಸವಣ್ಣನಿಂದ ನಾನು ಏನು ಕೆಟ್ಟ ಅಂಥದ್ರಲ್ಲಿ ಮೇಡಮ್ ನಾನು ಸುಳ್ಳು ಹೇಳೋದಿಲ್ಲ.
ಹ್ಮ್. ಹೌದು. ಹ್ಮ್.
ಐದು ದೊಡ್ಡೆತ್ತು ನನ್ನ ಎತ್ತು ಸತ್ತೋಗ್ಬಿಟ್ಟು ಅಂಥದ್ರಲ್ಲೂ ಈ ಶೋಕಿ ಬಿಡ್ನಿಲ್ಲ.
ಓಕೆ ಓಕೆ ಯಾವ ಹ್ಮ್ ಹ್ಮ್ ಹ್ಮ್.
ಅಂಥದ್ರಲ್ಲೂ ಈ ಶೋಕಿ ಬಿಡ್ನ. ಐದು ದೊಡ್ಡೆತ್ತು ಲಾಳಿ ಕೆಡಗ್ದಾಗ, ಹುಷಾರಿಲ್ದೇ ಇದ್ದಾಗ, ಒಂದೆತ್ತು ಹಾಲು ಹೋದಾಗ ನತ್ತತ್ತು ಬಿಡ್ತು.
ಹ್ಮ್. ಹ್ಮ್. ಹಾ ಹಾ ಹಾ.
ಹಾಂ ನತ್ತತ್ತು ಬಿಡ್ತು ಮೇಡಮ್ ಹಾಲು ಆಗದೆ ಮೇಡಮ್.
ಓಕೆ. ಆ ಥರ ಎಲ್ಲ ಆಗುತ್ತೆ. ಹ್ಮ್.
ಎರಡೆತ್ತು ತಗೊಂಡು ಪಿಂದ್ರಾಪಲ್ಲಿ ಬಿಟ್ಟೆ ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟಕ್ಕೆ.
ಓಕೆ ಓಕೆ ಹಾ.
ಬೇಕಾದ್ರೆ ಅಲ್ಲಿ ಅಲ್ಲಿ ನನ್ನ ಹೆಸರು ಇಂಟರ್ವ್ಯೂ ಆಗಿರ್ತದೆ, ನೀವು ಕೇಳು.
ಹಾ ಹಾ ಹಾ.
ಸತತ ಊತ ಆಗ್ತೆ.
ಹಾ.
ಸಾವಿರ ಒಂದು ಎತ್ತು ಕಾಲು ಮುರಿದೋಯ್ತು, ಇಷ್ಟು ಅಗಲ ಇತ್ತು.
ಹ್ಮ್.
ಅದ ಹನ್ನೆರಡು ಸಾವಿರದ ಆರ್ನೂರು ರೂಪಾಯಿಗೆ ಆಲೆ ಕೇಳೋದು ಎಂಬತ್ತಾರನೇ ಇಸ್ವಿಲಿ.
ಓಕೆ ಹಾ.
ನಾನು ಕೊಡ್ನಿಲ್ಲ ಅದನ್ನ.
ಹ್ಮ್ ಹ್ಮ್ ಹ್ಮ್.
ಅದನ್ನ ಹನ್ನೆರಡು ಸಾವಿರದ ಆರ್ನೂರು ಕೊಡ್ನಿಲ್ಲ. ಯಾಕೆ ಸಾವಿರ ಏನಂದ್ರೆ ಮೇಡಮ್ ಅದು ಹೇಳುದಿಲ್ಲ.
ಹಾ.
ನಮ್ಮ ಮನೆಗೆ ನೀವು ಬಂದಾಗ ಆ ಫೋಟೋಗಳು ಇದೆ ನನ್ನ ಹತ್ರ, ಇಷ್ಟು ಅಗಲ ಸಾಕಿದ್ದೆ.
Sure sir. ಹಾ ಹಾ ಹಾ.
ಅದನ್ನ ತಗೊಂಡೋಗಿ ನಾನೇ ಡೊನೇಷನ್ ಕೊಟ್ಟು ಪಿಂದ್ರಾಪಲ್ಲಿ ಬಿಟ್ಬಿಟ್ಟೆ.
ಓಕೆ. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಯಾರೋ ಹೇಳಿದ್ರು ನಿಮ್ಮಂಥವ್ರು, ಅಣ್ಣ ನೀವು ಅಲ್ಲೂ ಬಿಡ್ಬೋದ್ಲು ಹಿಂಗೆ ಮಾಡ್ದಪ್ಪ, ನನ್ನ ಧರ್ಮನ ಬಿಟ್ಟಿರೋದು.
ಹ್ಮ್. ಹಾ. ಹ್ಮ್.
ಅವರು ಸಾವಿರಗಾರ ಕೊಟ್ಕೊಳ್ಳಿ, ಇನ್ನೊಬ್ರಿಗಾರ ಕೊಟ್ಕೊಳ್ಳಿ, ಡೊನೇಷನ್ ಏನು ನಾವೇ ಕೊಡ್ಬೇಕು.
ಹಾ. ಹಾ.
ನೂರೊಂದು ರೂಪಾಯಿ ಡೊನೇಷನ್ ಕೊಟ್ಟೆ ಅಲ್ಲಿ.
ಹೌದೌದು. ಹ್ಮ್.
ಆಗ ನಾನೇ ಕೊಟ್ಟು ಬಿಟ್ಟೆ. ಆಗ ಹಂಗೆ ಇಷ್ಟೆಲ್ಲ ನೋವಾದ್ರೂ ಅದು ನನ್ನ ಪ್ರೀತಿ ಹೋಗಿಲ್ಲ, ನನ್ನ ಅದು ಪ್ರೀತಿ ಹೋಗಿಲ್ಲ.
ಓಕೆ ಹಾ. ಹ್ಮ್. ಎತ್ತು ಸಾಕೋದ್ ಬಿಡೋದಿಲ್ಲ. ಬಸವಣ್ಣ ಕೈ ಹಿಡ್ದಿದೆ.
ನನ್ನ ಹೆಂಡತಿ ಮಕ್ಕಳನ್ನು ಸುಧಾ ನಾನು ದೂರ ಮಾಡಿದ್ರು ಅವು ನನ್ನ ಕೈ ಕಾಲು ಮಂಡಿ ನನ್ನ ಆ ಶಕ್ತಿ ಗಂಟ್ಲು ಬಿಡೋದಿಲ್ಲ.
ಹಾ. ಹ್ಮ್. ಹಾ. ಬಿಡೋದಿಲ್ಲ.
ಇಷ್ಟೆಲ್ಲ ಹೇಳಿದ್ನಲ್ಲ, ನನ್ಗೆ ಎಷ್ಟು ನೋವಾಗದೆ ಅಂತ ನಿಮ್ಗೆ ಅಲ್ಕ ಗೊತ್ತು ಈಗ ಹೇಳಿರೋದು.
ಹೌದೌದು. ಹಾ.
ಅಂಥದ್ರಲ್ಲೂ ಅದು ಬುಣ್ಯ ಅಂದ್ರೆ ಏನು ಕೆಟ್ಟಾಗ್ನಿಲ್ಲ, ಭಗವಂತ ಯಾವ್ದೋ ಅಂಥದ್ರಲ್ಲಿ ನಿಮಗೆ ಕೊಟ್ಟವನೆ.
ಚೆನ್ನಾಗಿಟ್ಟಿದ್ದಾರೆ.
ಅದೇ
ಹ್ಮ್. ಆಲ್ ಇಂಡಿಯಾ ಕ್ಯಾಟಲ್ ಶೋನಲ್ಲಿ ಸರ್ ಎಷ್ಟು ದಿನಗಳವರೆಗೂ ಇರು ಇದ್ರಿ ಸರ್?
ಮೇಡಮ್, ನಾವು ಅವಾಗ ಒಂದು ವಾರ ಒಂದು ವಾರ ಅದ್ರಲ್ಲಿ ಸಂಕ್ರಮಣಕ್ಕೆ ನಾಲ್ಕಲ್ಲಿ ಪ್ರೈಜು, ಒಂದು ಫಸ್ಟ್ ಪ್ರೈಸ್ ಬಂದವೆ.
ವಾರ. ಹ್ಮ್. ಹ್ಮ್.
ಅದು ನಾನೇ ರಿಂಗ್ನಲ್ಲಿ ಬಿಟ್ಟೆ.
ಹಾ ಹಾ ಹಾ.
ಈಗ ಈ ಥರ ಅಲ್ಲ, ನಮ್ಮ ವೆಟರ್ನರಿ ಯಾರು ಹಾಸ್ಪಿಟ್ಲಲ್ಲಿ ಕಂಬಿ ಹಾಕ್ತಾರಲ್ಲ ಆ ಥರ ಒಂದು ರೌಂಡ್ ಬಿಟ್ಟೆ.
ಹೌದಾ? ಓಕೆ. ಹ್ಮ್. ಹ್ಮ್.
ಹಾಂ, ಭಾರಿ ಇದು ಮಾಡಿದ್ರು ನಮ್ಗೆ ಕೊಡಿಸ್ಬಾರ್ದು ಅಂತ ಭಗವಂತ ನಮಗೆ ಕೊಡಿಸ್ತಾ.
ಹ್ಮ್.
ನಾವು ಬಸವಣ್ಣನಿಂದ ಇಷ್ಟೆಲ್ಲ ನೋವಾದರೂ ನಾನು ಬದುಕಿವ್ನಿ, ಆ ಶೋಕಿ ಹೋಗಿಲ್ಲ.
ಓಕೆ ಹಾ. ಹ್ಮ್. ಹ್ಮ್
ನಾನು ಮುಡುಕ್ತಾರೆ ಮಲ್ಲಿಕಾರ್ಜುನ ಸ್ವಾಮಿ, ನನ್ನ ಹೆಂಡತಿ ಮಕ್ಕಳು ದೂರ ಆದ್ರೂ ನನ್ನ ಕೈ ಕಾಲು ಗಟ್ಟಿಯಾಗಿ ನನ್ನ ಕಣ್ಣೀರು ಗಂಟ್ಲು ಬಿಡುದಿಲ್ಲ.
ಓಕೆ.
ನನ್ನ ಕಣ್ಣು ದೃಷ್ಟಿ ನನ್ನ ಕೈ ಕಾಲು ಗಟ್ಟಿಯಾಗಿರ್ಕೊಂಡು ಆ ಶೋಕಿ ನಾ ಬಿಡುದಿಲ್ಲ.
ಹ್ಮ್ ಹ್ಮ್ ಸರ್, ಈಗ ಡೆಲ್ಲಿ ಅಂತಂದ್ರೆ ಏನ್ ಹತ್ರದಲ್ಲಿಲ್ಲ, ತುಂಬಾ ದೂರ ಇರುವಂತಹ ಒಂದು ಪ್ಲೇಸ್ ಅದು.
ಹೌದು
ಅಲ್ಲಿವರೆಗೂ ಹೆಂಗ್ ಸಾಗ್ಸಿದ್ರಿ ಸರ್?
ಮೇಡಮ್, ಮಾಮೂಲಿ ಮಾಮೂಲಿ ಲಾರಿ ಇದೆಯಲ್ಲ, ಅಯ್ಯೋ ಒಂದೇ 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 ಎತ್ತು ಲಾರಿಗೆ ಹಾಕಿದ್ದು.
ಮಾಮೂಲಿ ಗಾಡಿ. ಹಾ ಹಾ
ಹಾಂ, ಯಾಕೆ ಏನು ಮೇಜಿದ್ದು ಅನ್ಬೇಡಿ ಅವನ್ನ, ಅವ್ನು ಲಾರಿಗೆ ಹಾಕ್ತೆ.
ಹ್ಮ್ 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 ಓಕೆ. ಹಾ
ಕೊನೆಗೆ ಇಲ್ಲಿ ಬಂದು ಮಾರ್ದೆ ಎತ್ತ.
ಹೌದಾ?
ಹ್ಞೂ, ಮಾರ್ದೆ ಇಲ್ಲೇ ಬಂದು.
ಓಕೆ ಓಕೆ.
ಹಂಗೆ ಈ ಏನು ಇಲ್ಲ, ಏನು ನಮ್ಗೇನು ಅದೇನು ಸರ್, ನಮ್ಗೆ ಏನಪ್ಪ ಅಂದರೆ ಎತ್ತು ಎಲ್ಲರ ಮಧ್ಯೆ ಕೆಡ್ಕೊಬಿಟ್ಟದೇನೋ ಅಂತ ಭಯ.
ಹ್ಮ್ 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 ಏನು ತೊಂದರೆ ಆಗ್ಲಿಲ್ಲ ಹೋಗಿ ಬರ್? ಹಾ ಹಾ ಹಾ
ಕೆಡ್ಕೊಬಿಟ್ರೆ ಎರಡು ಎತ್ತಲ್ಲಿ ಒಂದೆತ್ತು ಮ್ಯಾಲೆ ಬಿದ್ದುಬಿಟ್ಟದ, ಬಾಲ ತುಳಿದ್ಬಿಟ್ಟದ ಅಂತ ಅದೊಂದು ಭಯ ಬಿಟ್ರೆ, ನಾವು ಮಲ್ಲಿಕಾರ್ಜುನ ಸ್ವಾಮಿ ಮುಂದ್ಗಡೆ ಹೇಳ್ತೀನಿ, ಹತ್ತು ಸಾವಿರ ಕಳ್ಕೊಂಡ್ರು ನಾನು ಯೋಚನೆ ಮಾಡೋದಿಲ್ಲ,
ಅದೊಂದು ಭಯ ಬಿಟ್ರೆ. ಹಾ
ಮೇಡಮ್ ಇನ್ನೊಂದು
ಹತ್ತು ಸಾವಿರ ಕಳ್ಕೊಂಡ್ರು ನಾನು ಯೋಚನೆ ಮಾಡೋದಿಲ್ಲ.
ಹ್ಮ್ ಹ್ಮ್
ಮುಡುಕ್ತಾರೆ ಜಾತ್ರೆ ಫೇಮಸ್ ಆಗಿದ್ದೆ ಮಂಡ್ಯದವರಿಂದ.
ಹಾ ಓಕೆ ಓಕೆ ಓಕೆ.
ಬೇಕಾದ್ರೆ ಯಾರನ್ನಾರ ಕೇಳ್ಕೊ ಬನ್ನಿ, ಇಲ್ಲಿ ಸುತ್ತ ಹಳ್ಳಿಯವ್ರು ಯಾರನ್ನಾರ ಕೇಳ್ಕೊ ಬನ್ನಿ, ಮಂಡ್ಯದ ಮಂಡ್ಯದವರು ಚಪ್ರ ಹಾಕ್ತವ್ರು
ಹಾ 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 ಹ್ಮ್ ಹ್ಮ್ ಹ್ಮ್
ಆಮೇಲೆ
ಮಂಡ್ಯದವರು, ಮೆರವಣಿಗೆ ಮಾಡಿದವ್ರು ಮಂಡ್ಯದವರು, ಅದನ್ನ ಫೇಮಸ್ ಮಾಡಿದವ್ರು ಮಂಡ್ಯದವರು.
ಓಕೆ ಓಕೆ ಓಕೆ. ಹಾ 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 ಮಂಡ್ಯದವರು. ಹ್ಮ್ ಹ್ಮ್
ಮುಡುಕ್ತಾರೆ ಫೇಮಸ್ ಆಗಕ್ಕೆ ಬೇಕಾದ್ರೆ ಇನ್ನೊಂದು ಇದು ಇಡೀ ಇದಕ್ಕೆ ಮೈಕ್ ಹಾಕೊಂಡು ಹೇಳ್ತೀವಿ, ಬೇಕಾರೆ ಅದನ್ನ ಯಾರನ್ನಾರ ಬೇಕಾದ್ರೆ ಕೇಳ್ಕೊಳ್ಳಿ, ಮುಡುಕ್ತಾರೆ ಫೇಮಸ್ ಆಗ್ಬೇಕಾದ್ರೆ ಮಂಡ್ಯದವ್ರು ಕಾರಣ.
ಹ್ಮ್ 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 ಮಂಡ್ಯದವರೇ ಕಾರಣ.
ಮಂಡ್ಯದವರು ಮೇಡಮ್ ಇನ್ನೂ ಒಂದು, ನಮ್ಮ ಮಂಡ್ಯದವರು ಆದ್ರೂ ಜನಕ್ಕೆ ಅನ್ನ ಹಾಕೋಕೆ ನಮ್ಮ ಮಂಡ್ಯದವರೇ ಮೇಡಮ್.
ಹ್ಮ್ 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 ಹ್ಮ್
ಈಗ ಮುಂಚೆ ನಾವು ಇರೋದನ್ನ ಹೇಳ್ಬೇಕು, ಯಾರು ಇದ್ರೆ ಯಾರು ಬೈಕಬೇಡಿಯಪ್ಪ. ತೆಂಗ್ಸಿಮಿಯರು ತೆಂಗ್ಸಿಮಿಯರು ಏನು ಮಾಡ್ತೀವಿ ಅಂದರೆ ಮುಡುಕ್ತಾರೆ ಚುಂಚನಕಟ್ಟೆಯಲ್ಲಿ ಎತ್ತು ತಗೊಳ್ಳೋರು, ಆ ಮೂ ಆ ಮಾರ್ಕಂದು ಎತ್ತು ಮಾಡ್ಬಿಟ್ಟು ಮಾರ್ಬಿಡೋರು.
ಹ್ಮ್
ಜನಕ್ಕೆ ಅನ್ನ ಹಾಕೋಕೆ ನಮ್ಮ ಮಂಡ್ಯದಲ್ಲಿನೇ ಸರಿ.
ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಬಂದವರು ಏನು ಅನ್ನ ಅನ್ನ ಅನ್ನದಾನ.
ಮೆರವಣಿಗೆ ಅಂತಂದ್ರೆ ಏನು ಅಂತ ತೋರಿಸ್ತವ್ರು ಮಂಡ್ಯದವರು.
ಮಂಡ್ಯದವರು. ಓಕೆ ಓಕೆ.
ಖಂಡಿತ ಮೇಡಮ್,
ಚಪ್ರ ಈ ತರ
ಹಾ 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 ಹಾ
ಖಂಡಿತ
ಚಪ್ರ ಹಾಕ್ತೋ ಹಾಕದ್ದು ಡೆಕೋರೇಷನ್ ತೋರಿಸ್ತವ್ರು ಮಂಡ್ಯದವರು.
ಹೌದು.
ಮಂಡ್ಯದವರು. ಹಾ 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 ಓಕೆ ಓಕೆ.
ಬಾಪಾ ಸಂಭ ಹಂಗೆ ಹಂಗೆ ಇವರು ಎಲ್ಲ
ಹ್ಮ್
ಆಮೇಲೆ
ನಮಗೆ
ಹ್ಮ್ ಹ್ಮ್
ಒಂದು ವಿಜೃಂಭಣೆ ತೋರಿಸ್ತವ್ರು ಎತ್ತುಗಳಲ್ಲಿ ಈ
ಹಾ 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 ಓಕೆ ಓಕೆ.
ಈಗ ಹುಡು
ಜಾತ್ರೆಲಿ.
ಹಾ
ಈಗ ಕೆಲವ್ರು ಏನ್ ಮಾಡೋರು, ಬರೋರು ಆ ಮಾಮೂಲಿ ಕಟ್ಕೊಳ್ಳೋರು ಹೋಗೋರು, ಬಟ್ ವಿಜೃಂಭಣೆ
ಹಾ ಹ್ಮ್ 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 ಹಾ ಹಾ ಹಾ
ಬಪ್ಪ
ಒಂದು
ಹೌದೌದೌದು.
ಬಾ ಸಾಯಂಕಾಲ ಏನು ಕಾಲು
ಇತ್ತು ತೋರಿಸ್ತವ್ರು
ಹಾ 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 ಓಕೆ ಓಕೆ.
ಹಂಗೆ ಮೇಡಮ್ ಮಾಡೀವಿ ನಾವು.
ಮಂಡ್ಯದವರು.
ಇದರಲ್ಲಿ ಒಂದು ಮಾತು ಸುಳ್ಳಿಲ್ಲ.
ಹ್ಮ್
ಸುಳ್ಳೇಳು ಜನನವ್ರು ನನ್ಗೆ ಅವಶ್ಯಕತೆ ಇಲ್ಲ ಅದು.
ಓಕೆ.
ನಾವೇನಾದ್ರು ನೇರ ನಡ ನುಡಿ ನೇರ ಈಗ ಜನಕ್ಕೆ ಅನ್ನ ಹಾಕೋಕು ನಮ್ಮ ಮೇಡಮ್ ನಾವು ಹೇಳೋದಲ್ಲ, ದಿನ ಇಲ್ಲಿ ಈ ಗೊಂತಲ್ಲಿ ನಾನು ಹೇಳ್ತಾ ಇರೋದು, ದಿನ ಕಮ್ಮಿ ಅಂದ್ರೆ ಒಂದು ನೂರು ಜನ ಉಣ್ತಾರೆ ಹಿಂದ್ಗಡೆಯಿಂದ.
ಹ್ಮ್ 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 ಓಕೆ. ಹಾ ಹ್ಮ್ ಹೌದೌದು. ಹ್ಮ್ ಹ್ಮ್
ಏನಣ್ಣ
ಕಮ್ಮಿ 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 ಇರಲಿ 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 ನಾವು ಹೇಳ್ಬಾರ್ದು ಅದನ್ನ.
ಹಾ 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 ಹೌದೌದು.
ಜನ ಉಣ್ತಾರೆ ಮೇಡಮ್, ಒಂದಿನ ಮಟನ್ನು ಒಂದಿನ ಚಿಕನ್ನು ಎಲ್ಲ
ಮೇಡಮ್ ಅಲ್ಲಿ ನೋಡಿ, ನಾನ್ ವೆಜ್ಜು
ಹಾ
ಬೇಯ್ತ ಬೇಯ್ತಾರೆ.
ವೆಜ್ಜು ಬೆಳಗ್ಗೆಯಿಂದ ಕಡಿಮೆ ಅಂದ್ರೆ ಐನೂರು
ಹಾ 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 ಹಾ
ಹೌದೌದು
ಜನ ಊಟ ಮಾಡೋರೆ.
ಬೈತಾನೆ ಇದೆ.
ಬೇಯ್ತಾರೆ
ಹಾ
ಹಾ ಹೌದೌದು.
ಈಗೆಲ್ಲ.
ಅನ್ನದಾನ ಮಹಾದಾನ ಬಿಡಿ ಸರ್.
ಹಾಂ ಹೌದು ಹೌದು ಮೇಡಮ್, ಹೌದು.
ಅನ್ನದಾನ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೇದಾಗೇ ಆಗುತ್ತೆ.
ಈಗ ಎಲ್ಲ ಕಡೆಯವರು ಬರ್ತಾರೆ. ಈಗ ನಾವು ಅಲ್ಲಿ ನಾಲ್ಕು ಜನ ಬಂದಾಗ ಇನ್ನೊಬ್ಬ ಬರ್ತಾನೆ, ಪಾಪ ಊಟ ಮಾಡು ಅನ್ನೋ ಧರ್ಮ ನಮ್ಮದು.
ಹೌದೌದೌದು. ಸ್ನೇಹಿತರು. ಹ್ಮ್ ಹ್ಮ್ ಹೌದೌದೌದು. ಹ್ಮ್
ಉಂಡ್ರೆ ಊಟ ಮಾಡಿದ್ರೆ ಮಾಡ್ಬೋದು, ಮಾಡದೇ ಇಲ್ಲ. ಒಂದು ರೌಂಡಿಗೆ ನೋಡಿ ಇಲ್ಲಿ ಚಕ್ಲಿ ಮತ್ತೊಂದು ಎಲ್ಲ ಪಾಪ ಮಾಡಿಸಿ ಆ ಪ್ರತಿಯೊಂದು ಹುಡುಗನಿಗೆ ದೇವರು ನೂರು ವರ್ಷ ಐದು ಸಾವಿರ ಆರೋಗ್ಯ ಕೊಡಲಿ ಪಾಪ, ಚೆನ್ನಾಗಿ ಮಾಡ್ತಾರೆ.
ಹಾ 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 ಹೌದೌದು ಹೌದೌದು.
ಯಾಕೆಂದರೆ ಪಾಪ ಹುಡುಗನಿಗೆ ಚೆನ್ನಾಗಿ ಮಾಡ್ತಾರೆ.
ಹಾ ಹೌದು.
ಮೇಡಮ್ ಎಲ್ಲಾರು ಸಾಕ್ತಾರೆ
ಅಂತ ಮಾಡೋರಿಗೆ ನಾವು ಆಸ್ ನಾವು ಪ್ರೋಸೆಸ್ ಕೊಡ್ಬೇಕು ಮೇಡಮ್.
ಕೊಡ್ಬೇಕು. ಹೌದೌದು. ಹ್ಮ್
ಹಳ್ಳಿ ಕಾರ್ನ, ಎಲ್ಲಾರು ಸಾಕ್ತಾರೆ.
ಹ್ಮ್
ಹ್ಮ್ ಹ್ಮ್
ಬಟ್ ಈ ತರ ವಿಜೃಂಭಣೆ ಮಾಡೋದು ಎಲ್ಲಾರ ಕೈಲೂ ಆಗಲ್ಲ,
ಹೌದೌದು. ಹ್ಮ್ ಹೌದೌದು.
ಖರ್ಚು ಒಸಿ ಬರೋದಿಲ್ಲ ಮೇಡಮ್, ಖರ್ಚು ಒಸಿ ಬರೋದಿಲ್ಲ ಇದು. ಏನು
ಹಾ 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 ಹಾ
ಎಲ್ಲಾರ ಕೈಲೂ ಆಗಲ್ಲ ಇದು. ಈ ತರ ವಿಜೃಂಭಣೆ ಮಾಡಕ್ ಎಲ್ಲಾರ ಕೈಲೂ ಆಗಲ್ಲ, ಕೆಲವ್ರು ಮಾತ್ರ.
ಹಾ ಹಾ ಹ್ಮ್ ಹೌದು.
ಯಾಕೆಂದ್ರೆ ಇರೋದನ್ನ ಹೇಳ್ಬೇಕು.
ಎಲ್ಲಾರು ರಾಜ್ಕುಮಾರ್ ಆಗಲ್ಲ.
ಎಲ್ಲದಕ್ಕೂ ಕೂಡಿ ಬರ್ಬೇಕಷ್ಟೇ ಸರ್.
ಹೌದು,
ಹಾ,
ಅದು ಸಾಕ್ಬೇಕು ಅನ್ನೋ ಮನ್ಸಿದ್ರು ಅದು ಆಗೋದಿಲ್ಲ, ಎಲ್ಲ
ಎಲ್ಗೂ ಅದೇ. ಹೌದು
ಈಗ ಹಳ್ಳಿ ಕಾರ್ ಇದಕ್ಕಿಂತ ಇನ್ನೊಂದು ಇದಕ್ಕಿಂತ ಒಳ್ಳೆ ಎತ್ಗಳು ಕಟ್ಟಿರ್ಬೋದು, ಮಾಡಿರ್ಬೋದು.
ಕೂಡಿ ಬರ್ಬೇಕು ಅಷ್ಟೇ. ಹಾ ಹಾ ಹಾ
ಬಟ್ ಈ ತರ ಡೆಕೋರೇಷನ್ ಆಗಿ ವಿಜೃಂಭಣೆ ಅಂದ್ರೆ ಹೈಫೈ ಆಗಿ ತೋರ್ಸೋದು ಎಲ್ಲಾರ ಕೈಲೂ ಆಗಲ್ಲ.
ಹಾ ಓಕೆ.
ಹೌದು
ಏನಣ್ಣ
ಹ್ಮ್ ಓಕೆ.
ಹೌದು ಹೌದು, ಸತ್ಯ ಸತ್ಯ ಸತ್ಯ.
ಸತ್ಯನಾ
ಅದಕ್ಕೆ ನಾನು ಹೇಳಿದ್ನಲ್ಲ, ದೇವ್ರು ಅವ್ನಿಗೆ ಆಯುಷ ಆರೋಗ್ಯ, ಪ್ರತುಗೆ ನೂರು ವರ್ಷ ಆಯುಷ ಆರೋಗ್ಯ ಕೊಡ್ಲಿ ಅಂತ ನಾವು ಬಯಸ್ತೀವಿ.
ಹಾ
ಯಾಕೆಂದ್ರೆ ಪಾಪ ಅನ್ನದಾತ ಪ್ರಭು ಇವೆಲ್ಲ ಮಾಡವನೆ ಏನೇ ಪಾಪ ದೇವ್ರು ಅವ್ನಿಗೆ ಒಳ್ಳೇದು ಮಾಡಲಿ ಅಂತ ನಮ್ಮ ಆಶೀರ್ವಾದ.
ಓಕೆ ಸರ್. ಹಾ ಹಾ ಹಾ
ಏನು
ಓಕೆ ಸರ್, ಸಾಕಷ್ಟು ಅನುಭವಿಸ್ತಿರೋ ಹಳ್ಳಿಕಾರ್ಗೋಸ್ಕರ ಸಾಕಷ್ಟು ಸೇವೆಗಳನ್ನ ಮಾಡ್ತಾ ಬಂದಿದ್ದೀರಾ.
ಹೌದು. ಈಗ ನಮ್ಮ ಕಾಲ ಎಲ್ಲ ಮುಗೀತು ಮೇಡಮ್, ನಮ್ಮ
ಹಾ
ಮೇಡಮ್? ಅವ್ರ ಮನೆಗೆ ಹೋಗಿ
ಕಾಲ ಮುಗೀತು.
ಮಗನ್ ಬಗ್ಗೆ ಹೇಳೋದಾದ್ರೆ ಸರ್, ನಿಮ್ ಮಗ ಅವ್ರ ಬಗ್ಗೆ ಹೇಳೋದಾದ್ರೆ?
ಇಂಟ್ರೂ ಮಾಡಿ ಮೇಡಮ್, ಅವ್ರ ಮನೆಗೆ ಹೋಗಿ ಕಿರಣ, ಅವ್ರ
ಅದು ನಮ್ಮ ಮಗ
ಇರಿ ಇರಿ.
ಮನೆಗೆ ಹೋಗಿ ಇಂಟ್ರೂ ಮಾಡಿ. ಆ ಪ್ರೈಸ್ಗಳು, ಆ ಶೀಲ್ಡ್ಗಳು ನೋಡಿ ನೀವು.
ಯಾವೇ ಅವೇ
ಹಾ ಓಕೆ ಓಕೆ.
ಸುಮ್ಮನೆ ಇಲ್ಲಿ ಕೇಳೋದಲ್ಲ, ಆ ಪ್ರೈಸ್ಗಳು ಶೀಲ್ಡ್ಗಳು ಅವ್ರ ಮನೆಗೆ ಹೋಗ್ಬಿಟ್ಟು ಅದನ್ನ ಎದುರುಗಡೆ ಇಟ್ಕೊಂಡು ನೋಡ್ಬೇಕು ನೀವು.
ಹ್ಮ್ ಹ್ಮ್ ಹಾ ಓಕೆ.
ಹಾಗೆ ಇಂಟ್ರೂ ಮಾಡ್ಬೇಕು, ಇದ್ಯಾವ ತಗೊಂಡಿದ್ರಿ ಅಂತ. ಒಂದಿದ್ರು ತುಂಬಾ ಮೇಡಮ್, ಬರೀ ಎತ್ಕೊಳ್ದೆ
ಹಾ ಸರ್, ಖಂಡಿತ ಹಂಗಾರೆ ನೆಕ್ಸ್ಟ್ ಮುಂದಿನ ದಿನಗಳು ಆದಷ್ಟು ಬೇಗ ಬರ್ತೀವಿ. ನಿಮ್ಮ ಎಲ್ಲಾ ಶೀಲ್ಡ್ಗಳನ್ನು ಕೂಡ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು.
ದೇವೆ ಮೇಡಮ್. ಓಕೆ ಮೇಡಮ್. ಈಗ ದೇವೇಗೌಡರು ದೇವೇಗೌಡರು ಪ್ರೈಮ್ ಮಿನಿಸ್ಟ್ರು ಕೊಟ್ಟವ್ರೆ.
ಹಾ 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 ಓಕೆ
ನಾನು ಇಲ್ಲಿ ಸುಳ್ಳು ಹೇಳ್ತೀನಿ, ಅಲ್ಲಿ ಸುಳ್ಳು ಹೇಳೋದ ಪ್ರಶಸ್ತಿ ಪತ್ರ, ಅವ್ರ ಫೋಟೋ ದೇವೇಗೌಡರದು. ಎಸ್ ಎಂ ಕೃಷ್ಣ ಅವರು ಆಲ್ ಇಂಡಿಯಾ ಕ್ಯಾಟಲ್ಸ್ ಹೋಗೋದಾಗ ಅಲ್ಲಿ ಬಂದಾಗ ಎತ್ತಿಡ್ಕೊಂಡು ನಿಂತವ್ರೆ.
ಓಕೆ. ಹಾ
ಹಾಂ, ಎಲ್ಲ ಒಳ್ಳೊಳ್ಳೆಯವರೇ ಕೊಟ್ಟವ್ರೆ. ಅವೆಲ್ಲ ನಾವು ಹೇಳ್ಕೊಂಡ್ರೆ ನಮ್ಮ ನಮ್ಮ ಸ್ನೇಹಿತರು ಹೇಳೋಂಗೆ ಅವ್ನ ಮನೆಗೆ ಬಂದು ನೋಡಿದಾಗ ಏನು ಅನ್ನೋದು ಗೊತ್ತಾಯ್ತು.
ಹಾ ಖಂಡಿತ ಸರ್, ಖಂಡಿತ ಭಾಗಕ್ಕೆ ಬಂದಾಗ ಒಂದಿನ ಖಂಡಿತ ಅದನ್ನ ಕಂಟೆಂಟ್ ತಗೊಂತೀವಿ.
ಹಾಂ, ಹಂಗೆ ಖಂಡಿತ ಬನ್ನಿ ಮೇಡಮ್, ಖಂಡಿತ ಫ್ರೀಯಾಗಿ ನಮ್ಮ ಮನೆಗೆ ಬನ್ನಿ ನೀವು. ನಾವು ನಿಮ್ಗೆ ಏನು ಮಾ ಇದನ್ನು ಮಾಡಬೇಕು ನಾವು ಮಾಡಿ ಗೌರವದಿಂದ ಕಳಗಿಸ್ತೀವಿ ಮೇಡಮ್, ಬನ್ನಿ.
ಖಂಡಿತ ಸರ್, ಖಂಡಿತ.
ಯಾಕೆ ಪಾಪ ಬೇಕು ನಾವು ನೀವು ಹಿಂಗೆ ಇದು ಮಾಡೋಕ್ಕೆ.
ಹ್ಮ್ ಹೌದೌದೌದು, ಖಂಡಿತ ಸರ್, ಖಂಡಿತ ಖುಷಿ ಆಯ್ತು.
ಹಾಂ,
ಕೊನೆಯದಾಗಿ ಈ ವರ್ಷದ ಜಾತ್ರೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ಹ್ಞೂ
ಕಾಲ್ ಭಾಗ ಇಲ್ಲ ಮೇಡಮ್ ದನ.
ಹ್ಮ್
ಹತ್ ಇಪ್ಪತ್ತೈದು ಪರ್ಸೆಂಟ್ ಇದೆ ದನ.
ಜಾತ್ರೆ ಇರಲಿ, ಆದರೆ ದಿನ ದಿನ ಏನಾಯ್ತದೆ ಅಂದ್ರೆ ಈಗ ನಮ್ಮ ರೈತರು ಸ್ವಲ್ಪ ಕಮ್ಮಿ ಮಾಡ್ತಾರೆ, ಗೇಯ್ದು ಖರ್ಚು ಜಾಸ್ತಿ
ಹ್ಮ್ ಹ್ಮ್ ಈ ವರ್ಷ ಆಕ್ಚುಲಿ ದನಗಳ ಸಂಖ್ಯೆ ಕಡಿಮೆ ಇದೆ. ಈ ವರ್ಷ ಕಡಿಮೆ ಇದೆ, ಡಿಮ್ಯಾಂಡ್ ಜಾಸ್ತಿ ಇದೆ, ದನಗಳು ಸಿಗ್ತಾ ಇಲ್ಲ.
ಹೌದು, ತುಂಬಾನೇ ಕಮ್ಮಿ ಇದೆ
ಬೇಕು ಅಂತ ಬೇಕು ಅಂತ ನೋಡ್ತಾ ಇರುವಂತಹ ದನಗಳು ಸಿಗ್ತಾ ಇಲ್ಲ ಈ ವರ್ಷ.
ಈಗ. ಆಮೇಲೆ ಇನ್ನೂ ಒಂದು ಮೇಡಮ್, ನಮ್ಮ ರೈತರು ಸ್ವಲ್ಪ ಕಳ್ಮೈ, ಇದಕ್ಕೆ ಯಾರು hallikar ತಳಿಗೆ ಇವ್ರು ಯಾರು ಇಷ್ಟಪಡೋದಿಲ್ಲ.
ಹಾ ಹ್ಮ್ ಹ್ಮ್
ಇಲಾತಿ ಹಸ ಹಾಲು ಕರೀತವೆ, ಅವನ್ನ ಅವನ್ನ ಸಂಪರ್ಕ ಮಾಡ್ತಾರೆ.
ಹ್ಮ್ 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 ಹ್ಮ್
ಅವನ್ನ ಇಲಾತಿ ಹಸನ hallikar ತಳಿಗೆ ಖರ್ಚು ಬರ್ತದೆ, ಇದ್ರಲ್ಲಿ ಆದಾಯ ಇಲ್ಲ.
ಓಕೆ. ಹಾ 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 ಹಾ
ಒಂದು ಶೋ, ಹಾ
ತುಂಬಾ
ಹೌದೌದೌದು. ಹ್ಮ್ ಹ್ಮ್ ಓಕೆ
ಒಂದು ಶೋ ಹಂಗೆ ಇವರೆಲ್ಲ ನಮ್ಮವರು. ಇದು ಅದು ಯಾರಿಗ ಆಸಕ್ತಿ ಅದೇ ಅಷ್ಟೇನು ಮೇಡಮ್.
ಓಕೆ.
ಈಗ ನಾನು ಹೇಳದ್ನಲ್ಲ, ಒಂದು ಐವತ್ತು ವರ್ಷದಿಂದ ನನ್ನ ಪ್ರಶಸ್ತಿ ಪತ್ರ ನನ್ನ ಮನೇಲಿ ಐತೆ.
<laughs>
ನಿಮ್ಮ ನೀವು ನಮ್ಮ ಕರ್ನಾಟಕ
ಇದೆ ಮೇಡಮ್. ಮೇಡಮ್ ಮನೆಗೆ ಹೋಗಿ ನಿಜವಾಗ್ಲೂ Get shock.
ಹಾ Sure sir, ಖಂಡಿತವಾಗ್ಲೂ ಒಂದ್ಸಲಿ ಬಂದೇ ಬರ್ತೀವಿ.
ಆಯ್ತಾ?
ಆ, ಒಟ್ನಲ್ಲಿ ಈ ವರ್ಷ ಖುಷಿ ಕೊಟ್ಟಿದೆ ಸರ್ ಜಾತ್ರೆ, ಚೆನ್ನಾಗಿದೆ, ಖಂಡಿತ ಖುಷಿ ಕೊಟ್ಟಿದೆ.
ಖಂಡಿತ ಖಂಡಿತ ಖಂಡಿತ. ಅಂದ್ರೆ ವ್ಯಾಪಾರ ಇಲ್ಲ, ಅದೇನು ನಾವು ವ್ಯಾಪಾರ ಇಲ್ಲ ಅಂತ ಏನು ನನ್ನ ಒಬ್ಬನಿಗೆ ಇಲ್ಲ, ನಮ್ಮ ರೈತರಿಗೆ hallikar ತಳಿ ಎಲ್ಕ ಇದೆ, ಎಲ್ಕ ಅದು ಅದು ನನ್ನ ಒಬ್ಬನಿಗೆ ಅಲ್ಲ, ನಮ್ಮ ರೈತರಿಗೆ hallikar ತಳಿ ಯಾರು ಕಟ್ಟೋರು ಅವ್ರಿಗೆ ಎಲ್ಕ ನಾನು ಹೇಳ್ತಾ ಇರೋದು.
ಹಾ ಹ್ಮ್ ಹೌದೌದೌದು. ಹ್ಮ್
ವ್ಯಾಪಾರ ಇಲ್ಲದೆ ಏನೋ ಶೋಕಿ ಮಾಡ್ದೋ, ನಮ್ಮ ಶೋಕಿ ನಾಲ್ಕು ಜನ ನೋಡಿದ್ರು, ಒಂದಷ್ಟು ಜನ ನೋಡಿದ್ರು, ಲಕ್ಷಾಂತರ ಜನ ಯಾವ ಊರು ಏನು ಎತ್ತೇನವು ಎಷ್ಟಪ್ಪ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾವು ಅದೊಂದು ಖುಷಿ ಪಟ್ಟು, ಹ್ಞೂ ಅದೊಂದು ಖುಷಿ.
ಹ್ಮ್ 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 ಹಾ ಖಂಡಿತ ಸರ್, ತುಂಬಾ ಖುಷಿ ಆಯ್ತು ನಿಮ್ಮನ್ನ ಮಾತಾಡಿಸಿ.
ಹ್ಞೂ
ನಮ್ಮ ವೀಕ್ಷಕರು ಕೂಡ ನಿಮ್ಮ ಮಾತುಗಳನ್ನ ಕೇಳಿ ತುಂಬಾ ಖುಷಿ ಪಟ್ಟಿರ್ತಾರೆ. ಖಂಡಿತ ಮಂಡ್ಯ ಭಾಗಕ್ಕೆ ಬಂದಾಗ ಆ, ಖಂಡಿತ ಒಂದ್ಸಲಿ ಬಂದು ನಿಮ್ಮ ಎಲ್ಲಾ ಶೀಲ್ಡ್ಗಳು, ಪ್ರಶಸ್ತಿ ಪತ್ರಗಳು ಎಲ್ಲವನ್ನೂ ಕೂಡ ನಮ್ಮ ವೀಕ್ಷಕರಿಗೆ ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ.
ಬನ್ನಿ, ಖಂಡಿತ ಕೊಡಿ ಬನ್ನಿ, ಕರ್ಕಂದ ನಾವು ಪ್ರತು ಹಾಂ ಪ್ರತೂನು ಕರ್ಕೊಬನ್ನಿ ಜೊತೆಲಿ, ಅವನು ಕರ್ಕೊಬನ್ನಿ ಪ್ರತೂನು ಜೊತೆಲಿ.
Thank <laughs> ಶ್ಯೂರ್ ಸರ್, ಖಂಡಿತವಾಗ್ಲು.
ಹಾಂ, ಪಾಪ ಒಳ್ಳೆ ಹುಡುಗ ಅವನು, ಪಾಪ ದೇವರು ಅವ್ನಿಗೆ ಆಶೀರ್ವಾದ ಮಾಡಲಿ.
ಆ ಹಾ ಶ್ಯೂರ್ ಸರ್, ಖಂಡಿತ.
ನಿಮ್ದು ಯಾವ Channel madam?
ಒಂದ್ ನಿಮಿಷ. ಶ್ಯೂರ್ ಸರ್, ಖಂಡಿತವಾಗ್ಲು. ಸರ್ ನೋಡಿದ್ರಲ್ಲ, ಸರ್ ಹೇಳ್ದಂತ ಎಲ್ಲ ಮಾಹಿತಿಗಳು ಕೂಡ ಇಷ್ಟ ಆಯ್ತು ಅಂತ ಅನ್ಸುತ್ತೆ. ಹಿರಿಯರು ಏನ್ ಮಾತಾಡಿದ್ರು ಕೂಡ ಚಂದ ಕೇಳೋದಕ್ಕೆ ಅಲ್ವಾ? ಸೊ ಖಂಡಿತವಾಗ್ಲೂ ಇವರ ಹಿರಿಯರ ಮಾತುಗಳು ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.